ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಮಧು. ನಾನು ಈ ದಿನ ನಿಮಗೆ ಒಂದು ಪವರ್ಫುಲ್ ಮಂತ್ರದ ಬಗ್ಗೆ ಹೇಳ್ಕೊಡ್ತೇನೆ. ಆ ಮಂತ್ರ ಬಂದು ಅಂಬಿಕಾ ಮಂತ್ರ. ಇವರನ್ನು ಯೂನಿವರ್ಸಲ್ ಮಾ ಅಂತ ಕೂಡ ಕರೀತಾರೆ. ಈ ಮಂತ್ರನ government exam, bank exam, college exam, school exam, competitive exam, any exam ಬರೆಯೋದಕ್ಕೆ ಮುಂಚೆ ಒಂದೆರಡು ತಿಂಗಳು ಮುಂಚೆನೇ ಸಂಕಲ್ಪ ಮಾಡಿಕೊಂಡು ನಲವತ್ತೊಂದು ದಿನ ನೂರ ಎಂಟು ಬಾರಿ ಅಂಬಿಕಾ ಅನಾದಿ ನಿಧಾನ ಅಶ್ವರೂಢ ಅಪರಾಜಿತ, ಅಂಬಿಕಾ ಅನಾದಿ ನಿಧಾನ ಅಶ್ವರೂಢ ಅಪರಾಜಿತ, ಅಂಬಿಕಾ ಅನಾದಿ ನಿಧಾನ ಅಶ್ವರೂಢ ಅಪರಾಜಿತ ಅಂತ ನೂರ ಎಂಟು ಬಾರಿ ಪಠಿಸಬೇಕು. ಒಂದು ದಿನ ಕೂಡ ಗ್ಯಾಪ್ ಆಗಬಾರ್ದು. ಗ್ಯಾಪ್ ಕೊಟ್ಟರೆ ಮತ್ತೆ ಪ ಮೊದಲಿನಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ. ಎಲ್ಲೂ ಆ ಕಡೆ ಈ ಕಡೆ ಗಮನ ಕೂಡ ಹರಿಸ್ಬಾರ್ದು. ಈ ಮಂತ್ರವನ್ನು ಶ್ರದ್ಧೆಯಿಂದ ನಲವತ್ತೊಂದು ದಿನಗಳ ಕಾಲ ಪಠಿಸಿದರೆ ಎನಿ ಎಕ್ಸಾಮ್ ಕೂಡ ಈಸಿಯಾಗಿ ಪಾಸ್ ಮಾಡ್ಕೊಂಡು ಬರ್ಬೋದು. ಹಾಗೆ ಮಕ್ಕಳಿಗೂ ಕೂಡ ಅಷ್ಟೇ, ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ಅವರು ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಾಣ್ತಿಲ್ಲ ಅಂದರೆ ಇದೇ ಮೆಥಡ್ ಅವ್ರಿಗೂ ಕೂಡ ಬಳಸ್ಬೋದು. ವಾಟರ್ ಬಾಟಲ್ ಚಾರ್ಜ್ ಮಾಡಿ ಕೂಡ ಬಳಸ್ಬೋದು. ವಾಟರ್ ಬಾಟ್ ಮೇ ವಾಟರ್ ಬಾಟಲ್ ಮೇಲೆ ಅಂಬಿಕಾ ಅನಾದಿ ನಿಧಾನ ಅಶ್ವರೂಢ ಅಪರಾಜಿತ ಅಂತ ಒಂದು ಸ್ಟಿಕ್ಕರನ್ನು ಬರೆದು ಅದ್ರ ಮೇಲೆ ಹಣ್ ಅಂಟಿಸ್ಬೇಕು. ಅಂಟಿಸ್ಬಿಟ್ಟು ನಾವು ನೂರ ಎಂಟು ಬಾರಿ ವಾಟರ್ ಬಾಟಲ್ಗೆ ಹೇಳಬೇಕು ಅಂಬಿಕಾ ಅನಾದಿ ನಿಧಾನ ಅಶ್ವರೂಢ ಅಪರಾಜಿತ ಅಂತ. ಹಂಗೆ ಚಾರ್ಜ್ ಮಾಡಿ ನಾವು ಮಕ್ಕಳಿಗೆ ನೀರನ್ನು ಕೊಡೋದ್ರಿಂದ ಅವ್ರ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ, ಅವರು ಇನ್ನು ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಾಣ್ತಾರೆ ಅಂತ ಹೇಳ್ಬೋದು. ಅದು ಹೇಗೆ ಮಾಡೋದು ಅಂತ ನಾನಿವಾಗ ನಿಮಗೆ ತಿಳಿಸ್ಕೊಡ್ತೇನೆ, ಬನ್ನಿ ಫ್ರೆಂಡ್ಸ್. ಒಂದು ವೈಟ್ ಶೀಟ್ ತೊಗೊಂಡಿದ್ದೀನಿ. ಈಗ ಒಂದು ಸರ್ಕಲ್ ಹಾಕ್ತೀನಿ. ಸರ್ಕಲ್ ಎಲ್ಲೂ ಬಿಡಬಾರ್ದು, ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರೋ ಅಲ್ಲೇ ಎಂಡ್ ಆಗಬೇಕು. ಮತ್ತೆ ಇನ್ನೊಂದು ಸರ್ಕಲ್ ಹಾಕ್ತೀನಿ ಅದರ ಮೇಲೆ, ಅದು ಕೂಡ ಅಷ್ಟೇ. ಆ ಕಡೆ ಈ ಕಡೆ ಹೋದರೂ ಪರವಾಗಿಲ್ಲ ಸರ್ಕಲ್ಲು, ನೀವು ಪೆನ್ನನ್ನು ಎಲ್ಲೂ ಎತ್ತಬಾರ್ದು. ಹೀಗೆ ಈಗ ಮಧ್ಯದಲ್ಲಿ ನಿಮ್ಮ ಮಕ್ಕಳ ನೇಮ್ ಏನಿದೆ ಅದನ್ನು ಬರೀಬೇಕು. ನಾನು ಸುಮ್ಮನೆ ನನ್ನ ಮಗನ ಹೆಸರೇ ಬರೆದಿರ್ತೀನಿ, ಎಲ್ಲ ಕ್ಯಾಪಿಟಲ್ ಲೆಟರಲ್ಲೇ ಬರೀಬೇಕು. ಚಿರಾಗ್ ಅವ್ನು first P U first P U ಅಂತ ಹಾಕ್ತೀನಿ. ನಿಮ್ಮ ಮಕ್ಕಳು ಎಕ್ಸಾಮ್ ಇದ್ದರೆ ಎಕ್ಸಾಮ್ ಡೇಟ್ ಹಾಕಿ, ಇಲ್ಲ ಅಂದರೆ ಈ ನೇಮ್ ಅವರು ಸ್ಕೂಲಲ್ಲಿ ಓದ್ತಾ ಇದ್ದರೆ ಅವರು ಯಾವ ಸ್ಟ್ಯಾಂಡರ್ಡ್ ಅಂತ ಅಷ್ಟೇ ಸಾಕು. ಇಲ್ಲಿ ಮಂತ್ರ ಬರೀಬೇಕು. ಅಂಬಿಕಾ ಅನಾ ಅನಾದಿ ನಿಧಾನ ಅಶ್ವರೂಢ ಅಪರಾಜಿತ.
ಜಿ ತ ಹೀಗೆ ಸರ್ಕಲ್ ಬರಿಬೇಕು. ಈ ಥರ ಸರ್ಕಲ್ ಬರೆದಾದ್ಮೇಲೆ ನಾನು ಆಲ್ರೆಡಿ ಒಂದು ಮಾಡಿದ್ದೀನಿ ನೋಡಿ. ನಾನು ಸುಮ್ಮನೆ ಬರೆದಿದ್ದೀನಿ ಚಿರಾಗ್ ಟೆಂತ್ ಸ್ಟ್ಯಾಂಡರ್ಡ್ ಅಂತ. ಎಕ್ಸಾಮ್ ಇದ್ದರೆ ಎಕ್ಸಾಮ್ ಡೇಟ್ ಬರೀರಿ, ಎಕ್ಸಾಮ್ ಇಲ್ಲ ಅಂದರೆ ಬೇಡ. ನೇಮ್ ಅವರು ಏನು ಓದ್ತಿದ್ದಾರೆ ಅಷ್ಟು ಬರೆದ್ರೆ ಸಾಕು. ಇದನ್ನು ಏನು ಮಾಡ್ಬೋದು ಅಂದರೆ ಒಂದು ವಾಟರ್ ಬಾಟಲ್ ತೆಗೆದುಕೊಂಡು ಈ ಥರ ವಾಟರ್ ಬಾಟಲ್ಗೆ ಆ ಸ್ಟಿಕ್ಕರ್ನ ತೆಗೆದು ಹೀಗೆ ಹೀಗೆ ಒಂದು ಗಮ್ ಪೇಸ್ಟ್ ಮಾಡೇ ಹಾಕಬೇಕು. ಹೀಗೆ ಮಾಡಿ ಫುಲ್ ಮೂನ್ ದಿನ ನೀವು ಒಂದು ನೈಟೆಲ್ಲ ಇಡ್ಬೋದು. ಮಾರ್ನಿಂಗ್ ಇದಕ್ಕೆ ಕ್ಯಾಪ್ ಓಪನ್ ಮಾಡಿ ನೂರ ಎಂಟು ಸಲ ಅಂಬಿಕಾ ಅನಾದಿ ನಿಧಾನ ಅಶ್ವರೂಢ ಅಪರಾಜಿತ, ಅಂಬಿಕಾ ಅನಾದಿ ನಿಧಾನ ಅಶ್ವರೂಢ ಅಪರಾಜಿತ, ಅಂಬಿಕಾ ಅನಾದಿ ನಿಧಾನ ಅಶ್ವರೂಢ ಅಪರಾಜಿತ ಅಂತ ಆ ಮಂತ್ರ ಪಠಿಸಿ ಈ ಆ ನೀರನ್ನು ಮಕ್ಕಳಿಗೆ ಕೊಡೋದ್ರಿಂದ ಅವರು ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಾಣ್ತಾರೆ, ಒಳ್ಳೆ ಪರ್ಸೆಂಟೇಜ್ ತೆಗಿತಾರೆ, ಅವ್ರು ತುಂಬ ಚೆನ್ನಾಗಿ ಓದ್ತಾರೆ. ಈ ಹೀಗೂ ಕೂಡ ಮಾಡ್ಬೋದು. ಇಲ್ಲ ಈ ಥರ ಬರೆದು ಅವ್ರ ದಿಂಬು ಕೆಳಗಡೆ ಕೂಡ ಇಡ್ಬೋದು. ನೀವು ಹೇಗೆ ಬೇಕಾದರೂ ಮಾಡ್ಬೋದು. ಏನೇ ಮಾಡಿದರೂ ಕೂಡ ನಂಬಿಕೆ ಶ್ರದ್ಧೆ ಇಟ್ಟು ನೀವು ಮಾಡಬೇಕು, ಆಗಲೇ ಅದು ಫಲ ಸಿಗೋದು.
ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಈ ಮಂತ್ರನ ನೀವೇ ಸಂಕಲ್ಪ ಮಾಡಿಕೊಂಡು ನೀವೇ ಪಠಿಸಬೇಕಾಗುತ್ತೆ. ಯಾವುದೋ ರೆಕಾರ್ಡೆಡ್ ಆಡಿಯೋ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳಿಸ್ಕೊಂಡು ಇದು ಮಾಡ್ತೀನಿ ಅಂದರೆ ಅದು ಎಷ್ಟು ಫಲ ಕೊಡುತ್ತೆ ನನಗಂತೂ ಗೊತ್ತಿಲ್ಲ. ಸಂಕಲ್ಪ ಮಾಡ್ಕೊಳ್ಳೋರೇ ಈ ಮಂತ್ರನ ಪಠಿಸಬೇಕಾಗುತ್ತೆ. ಹಾಗಾಗಿ ಆದಷ್ಟು ನೀವೇ ಆ ಮಂತ್ರನ ಪಠಿಸಿ, ಯಾವುದೇ ರೆಕಾರ್ಡೆಡ್ ಆಡಿಯೋ ವೀಡಿಯೋಗಳನ್ನೆಲ್ಲ ಕೇಳೋದಕ್ಕೆ ಹೋಗಬೇಡಿ ದಯವಿಟ್ಟು. ಆಗಲೇ ಆ ಮಂತ್ರಕ್ಕೆ ಆ ಫಲ ಸಿಗೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮಗೆ ಏನೇ ಡೌಟ್ಸ್ ಇದ್ದರೂ ನನಗೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.